Gagana ಮತ್ತೆ Drone Prathap ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಜೊತೆಗೆ ಗಿಲ್ಲಿ ನಟ ಕೂಡ ಅಲ್ಲೇ ಇರ್ತಾರೆ. ಗಿಲ್ಲಿ ನಟ ಮತ್ತೆ Drone Prathap ಮತ್ತೆ ಗಿ- ಮತ್ತೆ ಯಶು ಮತ್ತೆ Gagana ನಾಲ್ಕು ಜನ ಒಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಒಂದು ಟೈಮ್ ನಲ್ಲೆಲ್ಲ ಗಿಲ್ಲಿ ನಟ ಮತ್ತೆ Gagana ನಡುವೆ ಮಾತುಕತೆ ಕೂಡ ಆಗುತ್ತೆ. ನಾನು ಅಣ್ಣನ ರೀತಿ ಟ್ರೀಟ್ ಮಾಡೋದು ಗಿಲ್ಲಿ ನಟನನ್ನ ಅಂತ ಕೂಡ ಹೇಳ್ತಾರೆ. ಬಟ್ ಗಿಲ್ಲಿ ನಟ ಯಾವತ್ತೂ ಕೂಡ ಅಣ್ಣ ಅಂತ ಅನ್ಕೊಂಡಿಲ್ಲ. ಅವರು ಸ್ವಲ್ಪ ರೀತಿಯಲ್ಲಿ ಫ್ಲರ್ಟ್ ಮಾಡುವಂತದ್ದು, ಸೊ ಪ್ರೀತಿಯಿಂದ ಮಾತನಾಡಿಸುವಂತದ್ದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಆದ್ರೆ ಗಗನಗೆ ಅದು ಇಷ್ಟ ಆಗೋದಿಲ್ಲ. ತುಂಬಾ ಜನ ಏನಂದ್ರು ಅಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಗಿಲ್ಲಿ ನಟ ಮತ್ತೆ ಗಗನದು ಕ್ಯೂಟ್ ಪೇರ್, ಅವ್ರ ಮದುವೆ ಆದ್ರೆ ಚೆನ್ನಾಗಿರುತ್ತೆ, ಒಂದಾದ್ರೆ ಚೆನ್ನಾಗಿರುತ್ತೆ ಅಂತ ತುಂಬಾ ಜನ ಅಂತ ಇದ್ರು. ಬಟ್ ಅದು ನಡೆಯೋದಿಲ್ಲ. ನಾನು ಮಾತನಾಡಿಸ್ತಾನೆ ಇಲ್ಲ ಗಿಲ್ಲಿ ನಟನ, ಗಿಲ್ಲಿ ನಟ ನನ್ನ ಫ್ರೆಂಡ್ ಕೂಡ ಅಲ್ವೇ ಅಲ್ಲ ಅಂತ ಮಾತುಗಳನ್ನ ತಿಳಿಸ್ತಾರೆ. ಅದರಿಂದಾಗಿ ಸ್ವಲ್ಪ ಜನರಿಗೆ ಬೇಸರ ಇದೆ. ಯಾಕೆಂದ್ರೆ ಗಿಲ್ಲಿ ನಟ ಇಂದಲೇ Gagana ಸ್ವಲ್ಪ ಫೇಮಸ್ ಆಗೋಕೆ ಸಾಧ್ಯ ಆಗಿದ್ದು ಅಂತೆಲ್ಲ ಮಾತುಗಳು ಕೂಡ ಬಂದಿತ್ತು. ಅದು ಕೆಲವರು ಒಪ್ಕೊಳ್ಳೇಬೇಕಾಗುತ್ತೆ. ನಂತರದಲ್ಲಿ Drone Prathap ಅವರ ಜೊತೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಅವಕಾಶಗಳು ಕೂಡ ಸಿಗ್ತಾ ಹೋಗಿದೆ. ಸೂಪರ್ ಆಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಗಳನ್ನ ನೀಡುತ್ತಾ ಮನೋರಂಜನೆ ನೀಡುತ್ತಾ ಈಗ ಮಿಂಚ್ತಾ ಇದ್ದಾರೆ. ನಿನ್ನೆ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. Drone Prathap ಅವರು Gagana ಅವ್ರಿಗೆ ಸಕ್ಸಸ್ ಸಿಗ್ಬೇಕು ಅಂತ ಸಾಕಷ್ಟು ಉರುಳು ಸೇವೆ ಆಗಿರ್ಬೋದು, ನೆಲದಲ್ಲಿ ಊಟ ಆಗಿರುವಂತದ್ದು, ದೇವರ ಪ್ರಾರ್ಥನೆ ಕೆಲವನ್ನು ಕೂಡ ಮಾಡಿದ್ದಾರೆ. ಅದು ಡೆಡಿಕೇಶನ್ ರೌಂಡ್ ನಲ್ಲಿ. Drone Prathap ಅವರು ಒಳ್ಳೆ ವ್ಯಕ್ತಿತ್ವ ಉಳ್ಳಂತವರು. Drone Prathap ಜೊತೆಗೆ ಒಂದು ಕಾಂಬಿನೇಷನ್ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಬಟ್ ಗಿಲ್ಲಿ ನಟನನ್ನ ಕಡೆಗಣಿಸಿದ್ದು ತುಂಬಾ ಜನರಿಗೆ ಬೇಸರ ಇದೆ. ನಿಮ್ಗೆ ಅನ್ಸುತ್ತೆ ಗಿಲ್ಲಿ ನಟ ಮತ್ತೆ Gagana ಒಂದಾದ್ರೆ ಚೆನ್ನಾಗಿರುತ್ತೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.